JAI BHEEM Baba Jai Jai Bhim.
ಭೀಮಾವಾದ ದಲಿತ ಸಂಘರ್ಷ ಸಮಿತಿಯಿಂದ 2587ನೇ ಬುದ್ದ ಜಯಂತಿ ಹಾಗೂ ರಾಜ್ಯ ಸಮಿತಿ ಸಭೆ ಮಂಗಳವಾರ ಅಲ್ಯೂಮಿನಿಯಂ ಭವನ, ಕೆಆರ್ ಸರ್ಕಲ್, ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಪೂಜ್ಯ ನಾಗರತ್ನ ಬಂತೇಜಿ, ಲುಂಬನಿ ಬುದ್ಧ ವಿಹಾರರವರು ಭಾಗವಹಿಸಿ ಮಾತನಾಡಿ, ಇಡೀ ಮಾನವ ಕುಲಕ್ಕೆ ಶಾಂತಿಯ ಸಂದೇಶ ನೀಡಿ ವಿಶ್ವಕ್ಕೆ ಶಾಂತಿ ಪಸರಿಸಿದ ವಿಶ್ವಗುರು ಬುದ್ಧನ ಆಶಯಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಭೀಮಾವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಬುದ್ಧ ಜಯಂತಿ ಅಂಗವಾಗಿ ಬುದ್ಧನ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಯುದ್ಧಗಳಿಂದಾಗಿ ಮುಂದಿನ ದಿನಗಳಲ್ಲಿ ಪ್ರಪಂಚ ಉಳಿಯದೆ ಪರಿಸರವೂ ನಾಶವಾಗಲಿದೆ. ಪರಿಸರ ಮತ್ತು ಪ್ರಪಂಚ ಉಳಿಯಲು ಬುದ್ಧನ ಶಾಂತಿ ಸಂದೇಶವನ್ನು ವಿಶ್ವಸಂಸ್ಥೆ ಅಳವಡಿಸಿಕೊಂಡು ಶಾಂತಿ ಕಾಪಾಡಬೇಕು. ಒಂದು ಯುದ್ಧ ನಡೆದರೆ ಆ ದೇಶ ಮರಳಿ ಅಭಿವೃದ್ಧಿ ಹೊಂದಲು 50ರಿಂದ 100 ವರ್ಷ ಹಿಡಿಯುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಬಿಎನ್ ವೆಂಕಟೇಶ್, ಕೋರ್ ಕಮಿಟಿ ಅಧ್ಯಕ್ಷರಾದ ಸಿದ್ದಾರ್ಥ ಸಿಂಗೆ, ಸಿದ್ದರಾಜು, ಕುಮಾರ್, ಬಾಬು, ಮಹಿಳಾ ನಾಯಕರು ಮತ್ತು ಎಲ್ಲಾ ಜಿಲ್ಲಾಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
Sikkhāpadaṃ samādiyāmi.
Sikkhāpadaṃ samādiyāmi.
Adinnādānā veramaṇī.
Adinnādānā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Kāmesu micchācārā veramaṇī.
Kāmesu micchācārā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Musāvādā veramaṇī.
Musāvādā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Surāmerayamajjapamādaṭṭhānā veramaṇī.
Surāmerayamajjapamādaṭṭhānā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Sādhu. Sādhu. Sādhu.
ಇವತ್ತೊಂದು ದಿವಸ ಬುದ್ಧ ಜಯಂತಿ ಅಂತ, ಬುದ್ಧ ಪೂರ್ಣಿಮಾ ಅಂತ ಕರೀತಾರೆ, ಜಯಂತಿ ಅಂತಲೂ ಕರೀತಾರೆ. ತುಂಬ ಅದ್ಭುತವಾಗಿ ಇಲ್ಲಿ ಇವರೆಲ್ಲ ಇದು ಮಾಡೋದ್ರಿಂದ ಎಲ್ಲ ಇದರಿಂದ ಕೂಡ ತುಂಬ ಸಂತೋಷವಾಗಿದೆ. ಇವತ್ತು ಕಾರ್ತೀಕ ಪೂರ್ಣಿಮೆ ಅನ್ನೋದು ಕೂಡ ಹೆಸರು ಹೇಳಿ ಇವತ್ತು ಅವರು ಬುದ್ಧ, ಭಗವಾನ್ ಬುದ್ಧ ಅಂತ ಹೆಸರಿರೋದು ಪೈಲೆ ಹುಟ್ಟಿದಾಗ ಅವರ ಹೆಸರು ಸಿದ್ಧಾರ್ಥ ಗೌತಮ ಅಂತ ಕೂಡ ಹೆಸರು ಇರುತ್ತದೆ. ಅವರು ಜ್ಞಾನೋದಯ ಆದ ನಂತರ ಭಗವಾನ್ ಬುದ್ಧರು ಅಂತ ಇವಾಗ ಹೆಸರಲ್ಲಿ ಎಲ್ಲರೂ ಕೂಡ ಈ ಜಯಂತಿ ಮಾಡ್ಕೊಳ್ಳೋದ್ರಿಂದ ತುಂಬ ಸಂತೋಷವಾಗ್ತೈತೆ. ಸುಖಿಯೋ ಸಬ್ಬಮಂಗಲವಾಗಲಿ, ಒಳ್ಳೆಯದಾಗಲಿ. ಸುಖಿಯೋ ಸಾಧು ಸಾಧು ಸಾಧು.
ಸರ್, ಗುರುಗಳೇ, ಇಂಡಿಯಾ ಪಾಕ್ ವಾರ್ ನಡೀತಾ ಇದೆ. ದೇಶದ ಜನತೆಗೆ ಒಂದು ಶಾಂತಿ ಕೋರೋದಕ್ಕೊಂದು ಏನು ಪ್ರೇಯರ್ ಮಾಡ್ತೀರಾ ಜನಗಳಿಗೆ ಹಿತದೃಷ್ಟಿಯಿಂದ?
ಭಗವಾನ್ ಬುದ್ಧರು ಧ್ಯಾನದಿಂದ ಎಲ್ಲ ಪ್ರಾಣಿಗಳಿಗೂ, ಸರ್ವ ಜೀವ ಪ್ರಾಣಿಗಳಿಗೂ ಯಾವ ಥರ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೋರ್ಕೊಂಡಿದ್ದಾರೋ ಅದನ್ನು ಕೂಡ ನಾವು ಶಾಂತವಾಗಿ ಮಾಡಿ ಎಲ್ಲ ಜೀವಗಳಿಗೂ ಸುಖವಾಗಲಿ, ನೆಮ್ಮದಿವಾಗಲಿ ಅಂದ್ಬಿಟ್ಟು ನಾವು ಆಶೀರ್ವಾದ ಮಾಡ್ತೀವಿ. ಸುಖ ಸಾಧು ಸಾಧು.
ಗುರುಗಳೇ, ಬುದ್ಧರ ಆದರ್ಶ ತತ್ವಗಳನ್ನ ಜನಗಳು ಮರ್ತಿದ್ದಾರೆ, ಅಳವಡಿಸ್ಕೊಂಡ್ರೆ ಒಳ್ಳೇದು, ಉತ್ತಮ ಶಾಂತಿಯಾಗಿ ಬದುಕೋದು ಅಂತ ಅನ್ಸಲ್ವಾ?
ಅವರು ತ್ರಿಶರಣ ಪಂಚಶೀಲ ಸರ್ವ ಜನಗಳಿಗೂ ಕೂಡ ತ್ರಿಶರಣ ಪಂಚಶೀಲ ಅನಿಸ್ಕೊಂಡು ದುಃಖಗಳಿಲ್ಲ, ದುಃಖಗಳಿಂದ ದೂರ ಇದ್ದು ಸುಖವಾಗಿರ್ತಾರೆ ಅಂತ ಕೂಡ ತಿಳಿಸಿರ್ತಾರೆ. ಅದನ್ನು ನಾವು ಫಾಲೋ ಮಾಡಿದ್ರೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವಾಗಿ ಸಿಗುವಷ್ಟು ಕಾಲ ಇದೆ. ಸುಖ ಸಾಧು.
ಗುರುಗಳೇ, ಸಂಘಟನೆಯಿಂದ ಒಬ್ಬ ಮಾದರಿ ಸಮಾಜ ಸೇವಕರು, ಒಬ್ರು ಪ್ರೆಗ್ನೆಂಟ್ ಆದವರಿಗೆ ಒಂದು 5,000 3,000 ಪ್ರತಿ ಪ್ರೆಗ್ನೆಂಟ್ ಲೇಡಿಗೂ ಸಮಾಜ ಸೇವೆ ಮಾಡ್ತಾ ಬರ್ತಾ ಇದ್ದಾರೆ. ವೆಂಕಟೇಶ್ ಅವರಿಗೆ ಏನು ಹೇಳ್ತೀರಾ?
ಆಗ ಇವರು ಈ ಧಮ್ಮದ ಬಗ್ಗೆ ತಿಳ್ಕೊಂಡು ಇಷ್ಟೊಂದು ಮಾಡ್ತಾ ಇದ್ದೀರಲ್ಲ, ಸುಖವಾಗಲಿ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಕೂಡ ಇಂಥ ಜನಗಳು ಕೂಡ ಇವರನ್ನು ನೋಡಿ ಇನ್ನೂ ಜನ ಕಲೀಲಿ, ಮುಂದಕ್ಕೆ ಬರಲಿ, ಧಮ್ಮ ಬೆಳೆಸಲಿ ಅಂತ ಕೂಡ ನಾವು ಅವರಿಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಬರಲಿ ಅಂತ ಆಶೀರ್ವಾದ ಕೊಟ್ಟು ಇದೇ ಥರ ಎಲ್ಲರೂ ಕೂಡ ತಿಳ್ಕೋಬೇಕು ಅಂತ ಧಮ್ಮ ಬೆಳೆಸ್ತಾ ಇದ್ದೀರಲ್ಲ, ನಾವು ಸಬ್ಬಮಂಗಲವೇಲಿ ಅವರು ಶಾಂತಿ, ಸುಖ, ಆರೋಗ್ಯವಾಗಿರಬೇಕು ಅಂತ ಆಶೀರ್ವಾದ ಕೊಡ್ತೀವಿ. ಸುಖ ಸಾಧು ಸಾಧು ಸಾಧು.
ಭಗವಾನ್ ಬುದ್ಧರ ಜಯಂತಿಯನ್ನು ನಾವು 12ನೇ ತಾರೀಕು ಬುದ್ಧ ಮಂದಿರಕ್ಕೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ಬಂದ್ರಿ. ಇವತ್ತು ನಾವು ಸ್ಟೇಟ್ ಕಮಿಟಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ ಅದರಿಂದ ನಾವು ಬುದ್ಧ ಜಯಂತಿ ಇಲ್ಲಿ ಮಾಡ್ಬೇಕಂತೇಳಿ ಬೆಳಗ್ಗೆ ಪಂಚಾಯತಿಯವ್ರಿಗೆ ಫೋನ್ ಮಾಡಿ ಹೇಳಿದ್ಮೇಲೆ ಅವರು ಇಮ್ಮಿಡಿಯೇಟ್ಲಿ ಬಂದು ನಮ್ಮ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ನಮಗೆ ಒಂದು ಜೀವ ಕೊಟ್ಟಿರೋ ಭಗವಾನ್ ಬುದ್ಧ ಅವರು. ಯಾಕಂದರೆ ಪ್ರಪಂಚದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಹೆಜ್ಜೆ ನೀಡಬೇಕು ಅಂತೇಳಿ ಭಗವಾನ್ ಬುದ್ಧರ ಸುಮಾರು ಹಲವಾರು ವಿಷಯಗಳನ್ನ ತಿಳ್ಕೊಂಡು ನಾವು ಬುದ್ಧ ಕಡೆ ಸಾಗಬೇಕಂತೇಳಿ ನಾನು ಹೇಳ್ತೀನಿ. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬರು ನಮ್ಗೆ ಜೀವ ಕೊಟ್ಟವರು, ಆದರೆ ಭಗವಾನ್ ಬುದ್ಧರು ನಮಗೆ ಇತಿಹಾಸದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಬದುಕಬೇಕು, ನಮ್ಮ ಜನಾಂಗ ಹಿಂಸೆ, ಒಬ್ರಿಗೆ ಹಿಂಸೆ ಕೊಡ್ದಿರ, ನೋವು ಕೊಡ್ದಿರ ಅವ ಒಂದು ಶಾಂತಿಯಿಂದ ಬದುಕಬೇಕು ಅಂತೇಳಿ ಭಗವಾನ್ ಬುದ್ಧರು ಒಂದು ದಾರಿ ನೋಡಿಸ್ಕೊಟ್ಟಿರೋದು. ನಾವು ಅವರ ಶ್ರದ್ಧೆಯಿಂದ, ಭಗವಾನ್ ಬುದ್ಧರ ಆಶೀರ್ವಾದದಿಂದ, ಬಾಬಾ ಸಾಹೇಬ್ರ ಆಶೀರ್ವಾದದಿಂದ ಅವರು ಏನು ಸಿದ್ಧಾಂತ ಐತೋ ಅದರ ಅನುವಾಗಿ ನಾವು ನಡ್ಕೊಂತೀರ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ಕೊಡ್ತೀನಿ.